ಏನೋ ಏನೋ ಆಗಿದೆ. ಗ್ರೀನ್ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ guys? Green, blue my favourite colour. ಕೋಗಿಲೆ ಕೂಗ್ತಾಯಿತ್ತು, ಕ್ಯಾಪ್ಚರ್ ಮಾಡೋಕೋದ್ರೆ ಸ್ಟಾಪ್ ಮಾಡಿಬಿಡ್ತು. ಎಲ್ಲವೂ ಹಿಂಗೆ ಆಟ ಆಡ್ತಾವೆ ನಮ್ಮನೆಗೆ. ನಮ್ಮ ಜೊತೆ ಆಟ ಆಡೋರೇ ಎಲ್ಲ. ಸಜ್ಜನರು ಯಾರು ಇಲ್ಲ ಅನ್ಸುತ್ತೆ. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ನೋ ಸಜ್ಜನರು. ಹೋಗೋದು ಬಾರಿಗೈಲಿ ಬರೋದು ತಿಳಿದಾಗ ನೀನೇ ಬುದ್ಧನು. ಗಾಯ್ಸ್, ಏನು ಮಾಡ್ತಿದ್ದೀರಾ ಗಾಯ್ಸ್ ಎಲ್ಲ? ಹೇಗಿದ್ದೀರಾ ಎಲ್ಲ? ಊಟ ಆಯಿತಾ ಎಲ್ರದ್ದು? ಅಲ್ಲಿ ಕೇಳಿಸ್ತಿದೆಯಾ? ಏನು ಗೊತ್ತಾ, ಅಲ್ಲಿ ಕೋಗಿಲೆ ಕೂಗ್ತಾಯಿದೆ, ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಆನ್ ಮಾಡಿದೆ. ಅಲ್ಲಿ ಕೇಳಿಸ್ತಿದೆಯಾ? ಕೋಗಿಲೆ ಕೂಗ್ತಾ ಇರುತ್ತೆ, ಸ್ಟಾಪ್ ಮಾಡಿಬಿಡ್ತು. ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸ್ಟಾಪ್ ಮಾಡಿಬಿಡುತ್ತೆ. ಬ್ಯಾಡ್ ಲಕ್ ಅಂದರೆ ಇದೆ. ಕಿವಿಗಿಲ್ಲ, ಹಣೆಗಿಲ್ಲ, ಕಣ್ಣಿಗಿಲ್ಲ, ಲಿಪ್ಸ್ಟಿಕ್ಕಿಲ್ಲ, ಏನೂ ಹಚ್ಚಿಲ್ಲ ಗೊತ್ತಾ ನಾನು ಮುಖಕ್ಕೆ. ಏನಂದರೆ ಏನಿಲ್ಲ. ಫಿಲ್ಟರು ಆನ್ ಮಾಡಿಲ್ಲ ನಾನು. ನ್ಯಾಚುರಲ್ ನ್ಯಾಚುರಲ್ ಸ್ವರ್ಣ. ನೋಡೋಕ್ಕೆ ಹೋಗಿಲ್ಲ, ಸ್ಟಾಪ್ ಮಾಡಿಬಿಡ್ತು ಕೂಗೋದು.
ಅಯ್ಯೋ, ಅದಕ್ಕೇನು ಗೊತ್ತಿರುತ್ತ, ಅದ್ರ ಪಾಡಿಗೆ ಅಷ್ಟೇ.
ಇನ್ಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋನ ಪೋಸ್ಟ್ ಮಾಡಲ್ಲ ಗೈಸ್, ಯಾಕೆಂದರೆ ನನಗೆ ಜನಗಳು ಮಾತು ಕೇಳೋಕ್ಕಾಗ್ತಿಲ್ಲ. ನಮಗಲ್ಲಿ ಯಾವ ಇಂಟೆನ್ಷನ್ನು ಇಲ್ಲ. ನಾನು ನಾನು ಇಷ್ಟಪಟ್ಟ ಅಡುಗೆ ಡಬ್ ಮಾಡ್ತೀನಿ. ಆದರೆ ಜನಗಳು ಹೆಂಗೆ ಮಾತಾಡ್ತಾರೆ ಅಂದರೆ, ನಮಗೆ ಯಾರನ್ನ ಪಡ್ಕೊಳ್ಳೋಕ್ಕೋಸ್ಕರ, ಯಾರನ್ನ ಇಂಪ್ರೆಸ್ ಮಾಡೋಕ್ಕೋಸ್ಕರ ವೀಡಿಯೋಸ್ಗಳು ಮಾಡ್ತಾರೆ ಅಂತ ಮಾತಾಡ್ತಾರೆ. ನಂಗೆ ಸುಮ್ಮನೆ ಬಾಯಿಗೆ ಆಹಾರ ಆಗೋಕ್ಕೆ ಇಷ್ಟ ಇಲ್ಲ. ನಮಗೆ ಮಾಡಿದ್ರೆ ಬಿಡು, ಓಕೆ ಫೈನ್, ನಾವು ಮಾಡೋದಂಗೆ ಅವ್ರು ಆಡೋದಂಗೆ ಅಂತ ಅನ್ಬೋದು. ಸುಖ ಸುಮ್ಮನೆ ನಾನು ಜನಗಳ ಹತ್ರ ಮಾತು ಕೇಳೋಕ್ಕಾಗಲ್ಲ. ನನ್ನ ಮಗಳಿಗೋಸ್ಕರ ನನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನು ನಾನು ತ್ಯಾಗ ಮಾಡಲೇಬೇಕಾಗಿದೆ. ಹಾಗಾಗಿ ನಾನು ವೀಡಿಯೋಸ್ಗಳನ್ನ ಮಾಡಲ್ಲ. ಎಲ್ಲ ಹಂಗೆ ಅಂತಾರೆ, ನೀನು ಮದುವೆ ಮಾಡೋಳು ಮಗಳಿಗೆ ಈ ಥರ ಎಲ್ಲ ರೀಲ್ಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರು ಮದುವೆ ಆಗ್ತಾರೆ, ನಿನ್ನ ಬಗ್ಗೆ ಜನ ತಪ್ಪು ತಿಳ್ಕೊತಾರೆ, ನೀನು ಎಷ್ಟೇ ನಿಯತ್ತಾಗಿದ್ದರೂ ಜನ ತಪ್ಪು ತಿಳ್ಕೊತಾರೆ.
ಜನಗಳಿಗಂತ ಬ್ರಾಡ್ ಮೈಂಡ್ ಇರಲ್ಲ, ಜನಗಳಿಗೆ ರೀಲ್ಸ್ ಮಾಡೋರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರಲ್ಲ. ಒಬ್ಬ ಸೈಕ್ಯಾಟಿಸ್ಟ್ಗೂ ರೀಲ್ಸ್ ಮಾಡೋರ ಬಗ್ಗೆ ಕೇಳಿದ್ರೆ ಅವ್ರು ಹೇಳೋ ಉತ್ತರನೂ ಅವರು ಮೆಂಟಲಿ ಡಿಸಾರ್ಡರ್ ಇರುತ್ತೆ ಅಂಥವರೇ ರೀಲ್ಸ್ ಮಾಡೋದು ಅಂತ ಸೈಕ್ಯಾಟ್ರಿಸ್ಟ್ಗಳು ಕೂಡ ಹೇಳ್ತಾರಂತೆ. ಅದು ಸೆಕೆಂಡ್ರಿ. ಆದರೆ ನನ್ನ ವಿಷಯಕ್ಕೆ ಬಂದರೆ ನನ್ನ ಮಗಳ ಮೇಲೆ ಪರಿಣಾಮ ಬೀರಬಾರ್ದು. ಯಾಕಂದರೆ ನಾವು ಆ ಥರ ಮಾಡೋದಾದರೆ ಬಿಡು ಅಂತ ಅನ್ಬೋದು. ನನ್ನನ್ನು ಯಾರೂ ಮೆಚ್ಕೋಬೇಕಾಗಿಲ್ಲ, ನಾನು ಯಾರನ್ನೂ ಮೆಚ್ಚಿಸ್ಬೇಕು ಆಗಿಲ್ಲ. ನನಗೇನು ಹಾಡುಗಳಿಷ್ಟ ಅಂತ ನಾನು ಮಾಡೋಕ್ಕೋದ್ರೆ ಅದನ್ನು ಜನಗಳು ಜನಗಳು ನೋಡೋ ದೃಷ್ಟಿಕೋನ ಇರುತ್ತೆ. ಜನಗಳಿಗೆ ಮೇಯ್ನ್ ಬರೋದೇ ನೆಗೆಟಿವ್ ಥಾಟ್ಸ್, ಒಳ್ಳೆ ಥಾಟ್ಸ್ ಅಂತೂ ಬರೋಲ್ಲ. ಹಾಗಾಗಿ ನಾನು ಇನ್ಮೇಲೆ ರೀಲ್ಸ್ ರೀಲ್ಸ್ನ ಅಪ್ಲೋಡ್ ಮಾಡಲ್ಲ, ಏನಿದು ಯೂಟ್ಯೂಬ್ ಮಾಡ್ತೀನಿ ಅಷ್ಟೆ. ಹೋಗೋದು ಬರಿಗೈಲಿ ಬರೋದು ತಿಳಿದಾಗ ನೀನೇ ಬುದ್ಧನು. ಗಾಯ್ಸ್, ಏನು ಮಾಡ್ತಿದ್ದೀರಾ ಗಾಯ್ಸ್ ಎಲ್ಲ? ಹೇಗಿದ್ದೀರಾ ಎಲ್ಲ? ಊಟ ಆಯಿತಾ ಎಲ್ರದ್ದು? ಅಲ್ಲಿ ಕೇಳಿಸ್ತಿದೆಯಾ? ಏನು ಗೊತ್ತಾ, ಅಲ್ಲಿ ಕೋಗಿಲೆ ಕೂಗ್ತಾಯಿದೆ, ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಆನ್ ಮಾಡಿದೆ. ಅಲ್ಲಿ ಕೇಳಿಸ್ತಿದೆಯಾ? ಕೋಗಿಲೆ ಕೂಗ್ತಾ ಇರುತ್ತೆ, ಸ್ಟಾಪ್ ಮಾಡಿಬಿಡ್ತು. ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸ್ಟಾಪ್ ಮಾಡಿಬಿಡುತ್ತೆ. ಬ್ಯಾಡ್ ಲಕ್ ಅಂದರೆ ಇದೆ. ಕಿವಿಗಿಲ್ಲ, ಹಣೆಗಿಲ್ಲ, ಕಣ್ಣಿಗಿಲ್ಲ, ಲಿಪ್ಸ್ಟಿಕ್ಕಿಲ್ಲ, ಏನೂ ಹಚ್ಚಿಲ್ಲ ಗೊತ್ತಾ ನಾನು ಮುಖಕ್ಕೆ. ಏನಂದರೆ ಏನಿಲ್ಲ, ಫಿಲ್ಟರು ಆನ್ ಮಾಡಿಲ್ಲ ನಾನು. ನ್ಯಾಚುರಲ್ ನ್ಯಾಚುರಲ್ ಸ್ವರ್ಣ. ನೋಡೋಕ್ಕೆ ಹೋಗಿಲ್ಲ, ಸ್ಟಾಪ್ ಮಾಡಿಬಿಡ್ತು ಕೂಗೋದು.
ಅಯ್ಯೋ, ಅದಕ್ಕೇನು ಗೊತ್ತಿರುತ್ತಾ, ಅದ್ರ ಪಾಡಿಗೆ ಅಷ್ಟೇ.
ಕೋಗಿಲೆ ಕೂಗ್ತಾಯಿತ್ತು, ಕ್ಯಾಪ್ಚರ್ ಮಾಡೋಕ್ಕೋದ್ರೆ ಸ್ಟಾಪ್ ಮಾಡಿಬಿಡ್ತು. ಎಲ್ಲವೂ ಹಿಂಗೆ ಆಟ ಆಡ್ತಾವೆ ನಮ್ಮನೆಗೆ, ನಮ್ಮ ಜೊತೆ ಆಟ ಆಡೋರೇ ಎಲ್ಲ. ಸಜ್ಜನರು ಯಾರೂ ಇಲ್ಲ ಅನ್ಸುತ್ತೆ. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ನೋ ಸಜ್ಜನರು. ಎವ್ರಿ ಇಯರ್ ಸೇಮ್ ಇದೆ. ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಗ್ತಾನೆ ಇರುತ್ತೆ. ನಮ್ಮನೆ ಹತ್ರ ಸ್ವಲ್ಪ ಹಿಂದೆಗಡೆ ಎಲ್ಲ ಇದಿದೆ. ಏನಂದರೆ ಗಿಡಗಳು, ಗಿಡಗಂಟೆ ಜಾಸ್ತಿ, ಮರ ಗಿಡಗಳು, ಹಂಗಾಗಿ ಕೋಗಿಲೆ ಕೂಗುತ್ತೆ. ನಿಜವಾಗ್ಲೂ ಗೈಸ್, ನನಗೆ ವೀಡಿಯೋ ಮಾಡೋ ಮನಸ್ಸೇ ಇಲ್ಲ. ಯಾಕಂದರೆ ಜನಗಳ ಮಾತು ನನಗೆ ಕೇಳೋಕ್ಕಾಗ್ತಿಲ್ಲ. ನನ್ನ ಇಂಟೆನ್ಷನ್ ಏನಂದರೆ, ನನಗೆ ಮೊದಲೇ ಮ್ಯೂಸಿಕ್ ಇಷ್ಟ ಅಲ್ಲ, ಮ್ಯೂಸಿಕ್ಕಲ್ಲಿ ಆ ಹಾಡಿಗೆ ನಾನು ಹೆಂಗೆ, ಆ ಹಾಡಿಗೆ ನಾನು ಹೆಂಗೆ ರಿಯಾಕ್ಟ್ ಮಾಡ್ತೀನಿ, ಹೆಂಗೆ ಕಾಣ್ತೀನಿ ಅಂತ ನೋಡೋಕ್ಕಿಷ್ಟ. ಆದರೆ ಒಂದು ಜನಗಳು ಹೆಂಗೆ ಮಾತಾಡ್ತಾರಂದರೆ, ಮಾತುಗಳು ವರ್ಡ್ಸ್ಗಳು ಕೇಳೋಕ್ಕಾಗಲ್ಲ. ಈ ವಯಸ್ಸಲ್ಲಿ ಬೇಕಾ ಇದು ಅಂತ ಮಾತಾಡ್ತಾರಂತೆ. ನಾನು ರೀಲ್ಸ್ ಮಾಡೋದಕ್ಕೆ, ಯೂಟ್ಯೂಬ್ ಮಾಡೋದಕ್ಕೆ, ಅದು ನಂಗೆ ನಿಜವಾಗ್ಲೂ ನಂಗೆ ತಪ್ಪು ಅಂತ ನನಗೆ ಅನ್ನಿಸ್ತಾನೇ ಇಲ್ಲ. ಯಾಕಂದರೆ ನಾನು ಏನು ಇಲೀಗಲ್ ಆ್ಯಕ್ಟಿವಿಟಿ ಮಾಡ್ತಿಲ್ಲ, ಅಥವಾ ಯಾರ ಜೊತೆಯೂ ಫ್ರೆಂಡ್ಶಿಪ್ಪು ಕ್ಯಾರಿ ಮಾಡ್ತಿಲ್ಲ, ನಾವು ಜನಗಳಿಗೆ ಮಿಸ್ಗೈಡ್ ಮಾಡಿ ದುಡ್ಡನ್ನು ಕಲೆಕ್ಷನ್ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ. ನನ್ನ ಪಾಡಿಗೆ ನಾನು ನನಗಿಷ್ಟವಾದ ಸಾಂಗ್ಗಳಿಗೆ ಡಬ್ ಮಾಡ್ತೀನಿ, ಮತ್ತು ಏನಾದರೂ ಟಿಪ್ ಹೇಳ್ತೀನಿ. ಇದನ್ನು ನೋಡಿ ಜನಗಳು ಸಹಿಸ್ಕೊತಿಲ್ಲ. ನಾನು ಮಾತುಗಳಿಗೆ ತುಂಬಾ ತಲೆ ಕೆಡಿಸ್ಕೊಂಬಿಡ್ತೀನಿ. ಮಗಳು ಮದುವೆ ಮಾಡೋದು ಬಿಟ್ಟು ರೀಲ್ಸ್ ಮಾಡ್ತಾಳೆ, ಅವ್ರ ಮಗಳನ್ನ ಯಾರು ಮದುವೆ ಆಗ್ತಾರೆ, ಈ ವಯಸ್ಸಲ್ಲಿ ಇದು ಬೇಕಾ? ನಮ್ಮ ಕಡೆ ಜನಗಳಿಗೆ ಎಜುಕೇಷನ್ ಕಡಿಮೆ, ಎಲ್ಲ ಹಳ್ಳಿಗಾಡಿಂದ ಬಂದಿರೋರು, ಅವರು ಬ್ರಾಡಾಗಿ ಯೋಚನೆ ಮಾಡುವಂಥ ಮೆಂಟಾಲಿಟಿಗೆ ಮೆಂಟಾಲಿಟಿಗಳಿಲ್ಲ. ಹಾಗಾಗಿ ನಾನು ರೀಲ್ಸ್ ಮಾಡೋದ್ರ ಬಗ್ಗೆ, ಯೂಟ್ಯೂಬ್ ಮಾಡೋದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ನಾನು ಸೋಶಿಯಲ್ ಮೀಡಿಯಾ ಬಂದು ಇಷ್ಟು ವರ್ಷ ಆಯಿತು, ನಾನು ಯಾವ ಒಂದು ಫ್ರೆಂಡ್ಶಿಪ್ನು ನಾನು ಕ್ಯಾರಿ ಮಾಡಿಲ್ಲ. ನಾನು ಯಾರಿಗೂ ಮೆಸೇಜ್ ಮಾಡೋದೇ ಆಗಲಿ, ಫೋನ್ ಕಾಲ್ ಮಾಡೋದೇ ಆಗಲಿ, ನಾನು ಯಾವುದೂ ಇಟ್ಕೊಂಡಿಲ್ಲ. ಯಾಕಂದರೆ ನಾವು ಸೋಶಿಯಲ್ ಮೀಡಿಯಾ ಜನಗಳ ಜೊತೆ ಮಾತ್ರ ಯಾವ ಕಾಂಟ್ಯಾಕ್ಟ್ ಇಟ್ಕೋಬಾರ್ದು, ಯಾಕಂದರೆ ನಮ್ಮನ್ನೇ ಕಂಟೆಂಟಾಗಿ ಮಾಡ್ಕೊಂಬಿಡ್ತಾರೆ. ಹಾಗಾಗಿ ನನಗೂ ಹೆಂಗಿರಬೇಕು ಅಂತ ಗೊತ್ತು. ನಾವೇನು ಯಾವ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ನ ನಾವು ಮಾಡ್ತಿಲ್ಲ. ಆದರೂ ಜನ ನಮ್ಮನ್ನು ನಂಗೆ ಆ ಮಾತುಗಳು ಕೇಳೋಕ್ಕೆ ಆಗ್ತಾಯಿಲ್ಲ. ನಾನು ಎಲ್ಲಿವರೆಗೂ ಮಾಡೋಕ್ಕೆ ಸಾಧ್ಯ? ನನ್ನ ಮಗಳ ಮದುವೆ ಸೆಟ್ ಆಗೋವರೆಗೂ ನಾನು ಅದೇ ಪ್ರೋಸೆಸ್ಸಲ್ಲಿದ್ದೀನಿ. ನನ್ನ ಮಗಳ ಮದುವೆ ಸೆಟ್ಟಾದರೆ ಖಂಡಿತ ನಾನು ಸೋಷಿಯಲ್ ಮೀಡಿಯಾದ ಕಡೆ ತಲೆನೇ ಹಾಕಲ್ಲ, ಹಾಕೋಕ್ಕೂ ಆಗಲ್ಲ. ಯಾಕಂದರೆ ನಾನು ಮೊದಲೇ ಟೆನ್ಷನ್ಸು ಬರ್ಡನ್ಸ್ ಎಲ್ಲ ನನ್ನ ಕೈಲಿ ತಡೆಯೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಜವಾಬ್ದಾರಿ ನನ್ನದೇ. ನನಗೆ ಗಂಡ ಮಕ್ಕಳು ನಾನು ಮಾಡೋ ಕೆಲಸಕ್ಕೆ ಸಪೋರ್ಟ್ ಮಾಡಿದ್ರೆ ಸಾಕಾಗ ಸಾಕಾಗಿದೆ. ಅವರಿಬ್ಬರೂ ಅಂತ ಏನು ಸಪೋರ್ಟ್ ಏನೂ ಮಾಡಲ್ಲ. ಮದುವೆ ಟೈಮಲ್ಲಿ ನಾನು ಎಷ್ಟು ಕೆಲಸಗಳು, ಜವಾಬ್ದಾರಿಗಳು, ಮನೆ ಸಣ್ಣ ಪುಟ್ಟ ವಿಚಾರಕ್ಕೆ ನಾನು ನಾನೇ ಮಾಡಬೇಕು ಅಂದಾಗ, ಅದಕ್ಕೆ ಯಾರೂ ಸಪೋರ್ಟ್ ಇಲ್ಲ ಅಂದಾಗ, ಇನ್ನು ಮದುವೆ ಅಂತ ಬಂದಾಗ ಎಷ್ಟು.
ಟೆನ್ಷನ್ನು ಕೆಲಸಗಳು ಇರುತ್ತೆ, ಅವಾಗೆಲ್ಲ ನಾವು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಅಲ್ಲಿವರೆಗೂ ನಾವು ಮಾಡ್ತೀನಿ, ಆಮೇಲಂತೂ ಮಾಡೋಕ್ಕಾಗಲ್ಲ. ಆಮೇಲೆ ಫ್ರೀ ಆದಾಗ ಮುಂದೆ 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 ಬರು. ನನ್ನ ಮಗಳು ಮದುವೆ ಆದಮೇಲೆ ಫುಲ್ ಫ್ರೀ ಆಗಿಬಿಡ್ತೀನಿ. ಆವಾಗೇನಾದರೂ ಮಾಡೋ ಪ್ರಯತ್ನ ಮಾಡ್ಬೋದು, ಅಲ್ಲಿವರೆಗೂ ಆಗಲ್ಲ. ಆದರೂ ಜನಗಳ ಮಾತಿಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆದರೂ ಒಂದೊಂದು ಸರಿ ತುಂಬ ಬೇಜಾರಾಗುತ್ತೆ, ಇಷ್ಟೊಂದೆಲ್ಲ ಮಾತುಗಳನ್ನ ಕೇಳಬೇಕಾ ಅಂತ. ಇವ್ರು ಯಾಕೆ ಹಿಂಗಾದರು, ಇವರೊಬ್ಬರು ಯಾಕೆ ಹಿಂಗಾದರು ಅಂತಾರೆ. ನಮ್ಮ ಇದರಲ್ಲಿ, ನಮ್ಮ ಕ ರಿಲೇಟಿವ್ಸಲ್ಲಿ, ನಮ್ಮ ಇದರಲ್ಲಿ ಯಾರೂ ಮಾಡಿಲ್ಲ ಈ ಥರ, ಇವಳು ಮಾಡ್ತಿದ್ದಾಳೆ ಮಾಡಲಿ ಅನ್ನೋ ಮನೋಭಾವನೆ ಯಾರಿಗೂ ಇಲ್ಲ. ಹೀಗೆಲ್ಲ ಮಾತಾಡಿದಾಗ ಅದು ನಾನೇನು ತಪ್ಪು ಮಾಡ್ತಿಲ್ಲ, ನಾನು ತಪ್ಪು ಮಾಡೋ ನಾನು ತಪ್ಪು ಮಾಡೋದಾಗಿದ್ದರೆ ನಾನು ಸೋಶಿಯಲ್ ಮೀಡ್ಯಾದಲ್ಲಿ ಇರ್ತಾನೆ ಇರಲಿಲ್ಲ. ಆದರೆ ಹೀಗೆಲ್ಲ ಮಾತಾಡ್ತಾರಲ್ಲ ಅಂತ ತುಂಬ ಬೇಜಾರಾಗುತ್ತೆ. ತಪ್ಪು ಮಾಡೋರ ಲಕ್ಷಣಗಳೇ ಬೇರೆ. ನಾವೆಲ್ಲನೂ ಬಿಡಿಸಿ ಹೇಳೋಕ್ಕಾಗಲ್ಲ, ಎಲ್ಲನೂ ಕ್ಲಾರಿ ಕ್ಲಾರಿಫಿಕೇಷನ್ ಕೊಡೋಕ್ಕಾಗಲ್ಲ. ಏನು ಗೊತ್ತಾ ಗೈಸ್, ನನ್ನ ಕೈಲಾದ ಸಾಧ್ಯವಾದಷ್ಟು ದಿವಸ ನಾನು ಮಾಡ್ತೀನಿ. ಯಾವ ಜನಗಳು ಏನಂದರೂ ನಾನು ಕೇರ್ ಮಾಡಲ್ಲ. ನಾನು ಏನು ಕೆಲಸ ಮಾಡ್ತೀನಿ ಅಂತ ನನಗೆ ಗೊತ್ತಿದ್ದರೆ ಸಾಕು. ನಾನು ನನ್ನ ಲೈಫಲ್ಲಿ ನನ್ನ ಬ್ಯುಸಿ ಆದಾಗ ನಾನು ಖಂಡಿತ ಮಾಡೋಕ್ಕೋಗಲ್ಲ. ಯಾರಿಗೆ ಮಕ್ಕಳಾಗಿಲ್ಲ ಅವರಿಗೆ ಮಕ್ಕಳಾಗಬೇಕು ಅಂದರೆ ನಾನೊಂದು ಇಲ್ಲೊಂದು ಮಂತ್ರನ ಡಿಸ್ಪ್ಲೇ ಮಾಡ್ತೀನಿ. ಆ ಮಂತ್ರನ ಮುನ್ನೂರು ಸರಿ ಹೇಳೋದ್ರಿಂದ ಮಕ್ಕಳ ಮಕ್ಕಳಾಗತ್ತೆ. ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗಾಯ್ಸ್. ಇನ್ಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋನ ಪೋಸ್ಟ್ ಮಾಡಲ್ಲ ಗೈಸ್, ಯಾಕೆಂದರೆ ನನಗೆ ಜನಗಳು ಮಾತು ಕೇಳೋಕ್ಕಾಗ್ತಿಲ್ಲ. ನಮಗಲ್ಲಿ ಯಾವ ಇಂಟೆನ್ಷನ್ನು ಇಲ್ಲ. ನಾನು ನಾನು ಇಷ್ಟಪಟ್ಟ ಅಡುಗೆ ಡಬ್ ಮಾಡ್ತೀನಿ. ಆದರೆ ಜನಗಳು ಹೆಂಗೆ ಮಾತಾಡ್ತಾರೆ ಅಂದರೆ, ನಮಗೆ ಯಾರನ್ನ ಪಡ್ಕೊಳ್ಳೋಕ್ಕೋಸ್ಕರ, ಯಾರನ್ನ ಇಂಪ್ರೆಸ್ ಮಾಡೋಕ್ಕೋಸ್ಕರ ವೀಡಿಯೋಸ್ಗಳು ಮಾಡ್ತಾರೆ ಅಂತ ಮಾತಾಡ್ತಾರೆ. ನಂಗೆ ಸುಮ್ಮನೆ ಬಾಯಿಗೆ ಆಹಾರ ಆಗೋಕ್ಕೆ ಇಷ್ಟ ಇಲ್ಲ. ನಾವಾಗ ಮಾಡಿದ್ರೆ ಬಿಡು, ಓಕೆ ಫೈನ್, ನಾವು ಮಾಡೋದಂಗೆ ಅವ್ರು ಆಡೋದಂಗೆ ಅಂತ ಅನ್ಬೋದು. ಸುಖ ಸುಮ್ಮನೆ ನಾನು ಜನಗಳ ಹತ್ರ ಮಾತು ಕೇಳೋಕ್ಕಾಗಲ್ಲ. ನನ್ನ ಮಗಳಿಗೋಸ್ಕರ ನನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನು ನಾನು ತ್ಯಾಗ ಮಾಡಲೇಬೇಕಾಗಿದೆ. ಹಾಗಾಗಿ ನಾನು ವೀಡಿಯೋಸ್ಗಳನ್ನ ಮಾಡಲ್ಲ. ಎಲ್ಲ ಹಂಗೆ ಅಂತಾರೆ, ನೀನು ಮದುವೆ ಮಾಡೋಳು ಮಗಳಿಗೆ ಈ ಥರ ಎಲ್ಲ ರೀಲ್ಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರು ಮದುವೆ ಆಗ್ತಾರೆ, ನಿನ್ನ ಬಗ್ಗೆ ಜನ ತಪ್ಪು ತಿಳ್ಕೊತಾರೆ, ನೀನು ಎಷ್ಟೇ ನಿಯತ್ತಾಗಿದ್ದರೂ ಜನ ತಪ್ಪು ತಿಳ್ಕೊತಾರೆ. ಜನಗಳಿಗಂತ ಬ್ರಾಡ್ ಮೈಂಡ್ ಇರಲ್ಲ, ಜನಗಳಿಗೆ ರೀಲ್ಸ್ ಮಾಡೋರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರಲ್ಲ. ಒಬ್ಬ ಸೈಕ್ಯಾಟಿಸ್ಟ್ಗೂ ರೀಲ್ಸ್ ಮಾಡೋರ ಬಗ್ಗೆ ಕೇಳಿದ್ರೆ ಅವ್ರು ಹೇಳೋ ಉತ್ತರನೂ ಅವರು ಮೆಂಟಲಿ ಡಿಸಾರ್ಡರ್ ಇರುತ್ತೆ ಅಂಥವರೇ ರೀಲ್ಸ್ ಮಾಡೋದು ಅಂತ ಸೈಕ್ಯಾಟ್ರಿಸ್ಟ್ಗಳು ಕೂಡ ಹೇಳ್ತಾರಂತೆ. ಅದು ಸೆಕೆಂಡ್ರಿ. ಆದರೆ ನನ್ನ ವಿಷಯಕ್ಕೆ ಬಂದರೆ ನನ್ನ ಮಗಳ ಮೇಲೆ ಪರಿಣಾಮ ಬೀರಬಾರ್ದು. ಯಾಕಂದರೆ ನಾವು ಆ ಥರ ಮಾಡೋದಾದರೆ ಬಿಡು ಅಂತ ಅನ್ಬೋದು. ನನ್ನನ್ನು ಯಾರೂ ಮೆಚ್ಕೋಬೇಕಾಗಿಲ್ಲ, ನಾನು ಯಾರನ್ನೂ ಮೆಚ್ಚಿಸ್ಬೇಕೂ ಆಗಿಲ್ಲ. ನನಗೇನು ಹಾಡುಗಳಿಷ್ಟ ಅಂತ ನಾನು ಮಾಡೋಕ್ಕೋದ್ರೆ ಅದನ್ನು ಜನಗಳು ಜನಗಳು ನೋಡೋ ದೃಷ್ಟಿಕೋನ ಇರುತ್ತೆ. ಜನಗಳಿಗೆ ಮೇಯ್ನ್ ಬರೋದೇ ನೆಗೆಟಿವ್ ಥಾಟ್ಸ್, ಒಳ್ಳೆ ಥಾಟ್ಸ್ ಅಂತೂ ಬರೋಲ್ಲ. ಹಾಗಾಗಿ ನಾನು ಇನ್ಮೇಲೆ ರೀಲ್ಸ್ ರೀಲ್ಸ್ನ ಅಪ್ಲೋಡ್ ಮಾಡಲ್ಲ, ಏನಿದು ಯೂಟ್ಯೂಬ್ ಮಾಡ್ತೀನಿ ಅಷ್ಟೆ.